Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಹಾಯದಿಂದ ಮಹತ್ ಕಾರ್ಯವನ್ನ ಸಾಧನೆ ಮಾಡಬಹುದು ಅಂತ ಎಲ್ಲರಿಗೂ ಸಭೆಯ ಮುಂದೆ ಆಸೀನರಾಗಿರ್ತಕ್ಕಂತಹ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಬಂಧುಗಳೇ.
ಈಗ ನಮ್ಮ ಚಲಪತಿ ಸ್ವಲ್ಪ ಹೊರಟು, ಒಳ್ಳೆ ಕೆಲಸಗಾರ ಹೊರಟು, ಪೊಲೀಸ್ ಆಗಿದ್ದ, ಅದು ಹಂಗೆ ಪೊಲೀಸ್ ಇನ್ನು ಬಟ್ಟೆ ತೆಗೆದವರೆ ಅದು ಪೊಲೀಸ್ ಒಳಗೆ ಸೇರ್ಕೊಂಡ್ಬಿಡ್ತಾನೆ, ಆಚೆ ಬಂದಿಲ್ಲ. ಈಗ ಏನೀಗ Hakkupatra ಕೊಟ್ಟಿದ್ದೀವಿ. ಈಗ ಸ್ಲಮ್ ಬೋರ್ಡ್ ಅವರು ನಗರಸಭೆಗೆ ಅದನ್ನ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಇಲ್ಲಿ ಹಸ್ತಾಂತರ ಮಾಡಬೇಕು, ಹೌದಾನೆ?
ಓನರ್ಶಿಪ್ ಅವ್ರದ್ದು ಬರ್ಬೇಕು.
ತರ ಮುನ್ಸಿಪಾಲಿಟಿ ಅವರು ಖಾತಾ ಮಾಡ್ತಾರೆ. ಚಲಪತಿ ಅವ್ರು ಏನ್ ಹೇಳಿದ್ದು, ನಗರಸಭೆಗೆ ನೀವು ಬರುವಂತ ಇದಕ್ಕಾಗಿ ಬಂದು ಅಲ್ಲಿ ಹರಿದಾಡುವಂಥದ್ದು ಮತ್ತೊಂದು ಬೇಡ, ಯಾರು ಮಧ್ಯವರ್ತಿಗಳು ಮತ್ತೊಬ್ರು ಇಟ್ಕೊಂಡು ಓಡಾಡೋದು ಬೇಡ, ನಾವೇ ನಿಮ್ಮ ಮನೆಗಳಿಗೆ ಖಾತಾಗಳು ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳೋದು ದಾಟಿ ಬೇರೆ ಒರಟು ಒರಟಾಗಿ ಹೇಳಿದ್ದಾರೆ. ಅದರಿಂದ ತಪ್ಪಾಗಿ ತಿಳ್ಕೊಬೇಡಿ. ಅದರಿಂದ ಇದು ಪ್ರಕ್ರಿಯೆ ಇಲ್ಲಿಗೆ ಮುಗ್ದಿಲ್ಲ, ಇನ್ನ ಪ್ರಕ್ರಿಯೆ ಆಗೋದಿದೆ. ಇನ್ನ ಏನು 1000 ಚಿಲ್ಲರೆ ನಾವು ಕೊಟ್ಟಿದ್ದೀವಿ, ಅದ್ರದ್ದು ಪ್ರಕ್ರಿಯೆ ಆಗ್ಬೇಕು, ಬೇಗ ಆಗ್ಬೇಕು. ನೀವು ತಡ ಮಾಡ್ತಾ ಇದೀಯ ನೀನು, ಈಗೆಲ್ಲ ಒಟ್ಟಿಗೆ ಎಷ್ಟು ದಿವಸದಲ್ಲಿ ಮಾಡ್ತೀಯ ಹೇಳು?
10 ದಿನದಲ್ಲಿ.
10 ದಿನದಲ್ಲಿ ಮುನ್ಸಿಪಾಲಿಟಿ ಕೊಡ್ತೀಯಾ?
ಈಗ ಆಲ್ರೆಡಿ 600 ಇನ್ನು ಪ್ರೋಸೆಸ್ ಮಾಡ್ತಾ ಇದ್ದೀವಿ ಸರ್.
ಕೊಟ್ಟ 600 ಈಗ ರೆಡಿ ಮಾಡ್ಕೊಡ್ಬೇಕು.
ಎಸ್,
ಅದೇ ಅದೇ ಅದು ಅವ್ರು ಕೊಡ್ಬೇಕಲ್ಲ, ಬಾಂಡಿ ಹೇಳ್ತಾನೆ ಸುರೇಶ.
ಪ್ರೋಸೆಸ್ ಆಯ್ತು ಆಲ್ರೆಡಿ.
ಅದಕ್ಕೆ ಈಗ ಎಲ್ಲ ಒಟ್ಟಿಗೆ ಅದನ್ನ ನಗರಸಭೆಯಿಂದ ಕೊಡಿಸುವಂತ ಕೆಲಸ ಮಾಡ್ತೀವಿ. ದಯವಿಟ್ಟು ಎಲ್ಲರಿಗೂ ತಡ ಆಗಿದ್ದಕ್ಕೆ ಕ್ಷಮಿಸಿ. ಬೆಳಗಿಂದ ಕಾರ್ಯಕ್ರಮ ಇವತ್ತು ನಾನು ಅದಕ್ಕೆ ಹೇಳ್ಕೊಂಡೋದ್ರೆ ಬಹಳಷ್ಟು ಹೇಳ್ಬೋದು. ನಾನು ಜಯಸಿಂಹ ಡಿಗ್ರಿ ಕಾಲೇಜ್ಗೆ ಒಂದಕ್ಕೆ 23 ಕೋಟಿ, ಬಾಯ್ಸ್ಗೆ, ಗರ್ಲ್ಸ್ಗೆ 23 ಕೋಟಿ, ಪಾಲಿಟೆಕ್ನಿಕ್ಗೆ 76 ವರ್ಷ ಆಗಿದೆ, ಬರೀ 76 ಕೋಟಿ ಕೊಡ್ತೀವಿ. ಕಾಮಗಾರಿ ನಡೀತಾ ಇದೆ. ಇವೆಲ್ಲ ನಾನು ಹೇಳ್ಕೊಂಡು ಹೋದ್ರೆ ಬಹಳಷ್ಟಿದಾವೆ. ಅದರಿಂದ ಇವೆಲ್ಲ ಯಾವ್ದಕ್ಕೋಸ್ಕರ ತರ್ತಾ ಇರೋದು? ಇವತ್ತು ಸೆಮಿನಾರ್ ಹಾಲ್ಸ್ ಮಾಡ್ತಾ ಇದೀವಿ, ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಆಗಿದ್ದಾವೆ, ಇವೆಲ್ಲ ಇವತ್ತು ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡ್ಸಕ್ ಮಾಡ್ತಾ ಇದೀವಿ. ಬಹಳಷ್ಟಿದೆ. ನಾನು ಅದಕ್ಕೆ ಭಾಷಣ ಕೇಳಿದ್ರೆ ನಾನು ಬಹಳಷ್ಟು ಹೇಳಬಲ್ಲೆ. ಅದರಿಂದ ಮತ್ತೆ ಇನ್ನೊಂದು ಕಾರ್ಯಕ್ರಮ ಇದೆ, ಅವರೆಲ್ಲ ಬಂದು ಕಾಯ್ತಾ ಇದ್ದಾರೆ, ಮತ್ತೆ ಒಂದು ದೇವಸ್ಥಾನದ ಕಾರ್ಯಕ್ರಮಕ್ಕೆ ಹೋಗಿ ಬರ್ಬೇಕು. ಅದರಿಂದ ನಾನು ಇನ್ನು ಪ್ರಶ್ನೆಗಳು ಅದೇನು ಕೇಳ್ಬೇಡಿ ದಯವಿಟ್ಟು.
ಈ ಒಂದು ಸಭೆಯ ಪರವಾಗಿ ಸನ್ಮಾನ ಮಾಡಬೇಕು ಅಂತ ಕಾರ್ಯಕ್ರಮದ ಆಯೋಜಕರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮಗುವಿಗೆ ಶುಭ ಹಾರೈಸಿದಂತಹ ಸನ್ಮಾನ್ಯ ಸಚಿವರಿಗೆ ಧನ್ಯವಾದಗಳು. ಆ ಮಗುಗೆ ಯಶಸ್ಸು, ಕೀರ್ತಿ, ಪ್ರತಿಷ್ಠೆಗಳು ಗಳಿಸಲಿ ಅಂತ ಆಶೀರ್ವಾದ ಮಾಡೋಣ. ಶ್ರೀಯುತ ತಹಸೀಲ್ದಾರ್, ಕ್ಷಮಿಸಬೇಕು, ತಹಸೀಲ್ದಾರ್ ಅವರು ವೇದಿಕೆಯನ್ನು ಅಲಂಕರಿಸಿದ್ರು. ಅವರು ಸನ್ಮಾನ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ಹಸನ್ಮುಖ ಸದಾ ಹಾಗೆ ಇರಲಿ ಸರ್, ಹಸನ್ಮುಖಗಳಾಗಿರ್ತೀರಾ. ನಿಮ್ಮ ಒಂದು ಸಹಾಯ ಹಸ್ತ ನಮ್ಮ ಸಮುದಾಯದ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸರ್.
Anil Kumar, Ambedkar colony. Next Anil Kumar.
Ambedkar colony. Chandu K ಇವರು ಸಹ ನಮ್ಮ late Gopalappa, Ambedkar colony. Sunil Munivenkatamma, late Kadirappa, Ambedkar. Shyamala Ramesh, Ambedkar colony. Muniyappa. Deena Munichinnappa, Venkatagiri Kote colony. Krishnamma, late Subrahmanyam, Pedda Kadirappa, Vinoba Nagar. Reddappa com late Pedda Kadirappa. Shiv.
ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾ ಸಚಿವರು, ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಗೆ ಸಭೆಯ ಪರವಾಗಿ ಧನ್ಯವಾದ. ಪುರಸ್ಕಾರವನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಶಶಾಂಕ್ ಅವರಿಗೆ, ಅವರ ಕುಟುಂಬದವರಿಗೆ ಧನ್ಯವಾದ. ಜೋರಿನ ಕರತ ಚಿಂತಾಮಣಿಗೆ ಕೀರ್ತಿ ಪ್ರತಿಷ್ಠೆ ತಂದಿರ್ತಕ್ಕಂಥ ಒಂದು ಸಂಗತಿ. ಹಾಗೆ ದಿವ್ಯಾ ವಿ ಭಾರದ್ವಾಜ್ ವಿಶ್ವ ಪಡೆದು MS Rama ಯೂನಿವರ್ಸಿಟಿಯಲ್ಲೇ ಪ್ರಥಮ ಸ್ಥಾನವನ್ನು ಗಳಿಸಿರ್ತಾರೆ. ಅವರಿಗೂ ಮತ್ತಷ್ಟು ಸಮಾಜ ಕ್ಷೇತ್ರದಲ್ಲಿ ಅತ್ಯಂತ ಸೇವೆ. ವೈದ್ಯೋ ನಾರಾಯಣೋ ಹರಿ ಅಂತಾರೆ. ಹಾಗಾಗಿ ಆ ದೇವರಿಗೆ ಸಮಾನ ವೈದ್ಯರು ಅಂತ ಹೇಳ್ತಾರೆ. ಯಾಕೆಂದ್ರೆ ನಮ್ಮ ಲೋಪದೋಷಗಳನ್ನು ಗುರುತಿಸಿ ನಮಗೆ ಬೇಕಾದಂತಹ ಚಿಕಿತ್ಸೆಯನ್ನು ನೀಡ್ತಾರೆ ಅಂದ್ರೆ ಖಂಡಿತವಾಗಿಯೂ ವೈದ್ಯೋ ನಾರಾಯಣ ಹರಿ. ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸಬೇಕು ಅಂತ ಕಾಗತಿ ಬಳಿ ಕೈಗಾರಿಕಾ ಪ್ರದೇಶ ನಿರ್ಮಾಣ ಮಾಡಲು ಪರಿವರ್ತನಾ ಕಾರ್ಯವನ್ನ ರೂಪಿಸಿದ್ದಾರೆ. ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆಚ್ಚಿನ 100 ಹಾಸಿಗೆಯ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿ ಉದ್ಘಾಟನೆ. 50 ಹಾಸಿಗೆಗಳ ತುರ್ತು ಚಿಕಿತ್ಸಾ ಘಟಕ 40 ಕೋಟಿ ವೆಚ್ಚದ ಕಾಮಗಾರಿ ಕೆಲಸ ಭರದಿಂದ ಸಾಗ್ತಾ ಇದೆ ಅಂತ ಹೇಳಲು ಇಚ್ಛಿಸುತ್ತೇನೆ. ರಾಮಕುಂಟೆ ಜಯಸಿಂಹ ಸರ್ ಅವರಿಂದ ಸನ್ಮಾನ ಸ್ವೀಕರಿಸಿದಂತ ಧನ್ಯವಾದಗಳು. ಈ ಕಾರ್ಯ ಇಲ್ಲಿ ಬಂದಿದ್ದಾರೆ ಸರ್, ಅವರಿಗೆ ಧನ್ಯವಾದಗಳು. ನವೀನ್ ಭಟ್ನರ್ ಅವರು ಇಲ್ಲಿಗೆ ವೇದಿಕೆಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಸನ್ಮಾನ ಸ್ವೀಕರಿಸ್ತಾ ಇರ್ತಕ್ಕಂತಹ ನವೀನ್ ಭಟ್ಟ ಸರ್ ಅವರಿಗೆ ಧನ್ಯವಾದಗಳು. ಸನ್ಮಾನ ಸ್ವೀಕರಿಸ್ತಾ ಇರ್ತಕ್ಕಂತಹ ಚಪ್ಪಾಳೆ ಹೊಡಿಬೇಕು. ಜೋರಿನ ಚಪ್ಪಾಳೆಯೊಂದಿಗೆ ಕರತಾಳ ಮೂಡಿಸಿ ಶುಭ ಹಾರೈಸಬೇಕು. ಮತ್ತಷ್ಟು ನಮ್ಮ ವೇದಿಕೆಗೆ ಬಂದು
ಮೌಲ್ಯಯುತವಾದಂತಹ ಕಾರ್ಯಕ್ರಮದ ಭಾಗವಾಗಿ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೇವೆ. ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಘನ ಸರ್ಕಾರದ ಮೂಲ ಆಶಯ ಬಡತನ ರೇಖೆಯ ಕೆಳಗಿರ್ತಕ್ಕಂಥವ್ರಿಗೆ ಈ ಮಂಡಳಿಗಳ ಮೂಲಕ ಒಂದು ನೈಜ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು, ಆರ್ಥಿಕವಾಗಿ ಅವರನ್ನು ಸಬಲೀಕರಣರಾಗಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಅದರ ಭಾಗವಾಗಿ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ನೇತೃತ್ವದಲ್ಲಿ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಈ ಮೌಲ್ಯಯುತವಾದಂಥ ಸ್ವಉದ್ಯೋಗ ನೇರ ಸಾಲ ವಿತರಣಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಸರಳರು, ಸಜ್ಜನರು, ಅನುಕರಣೀಯರು ಆದಂಥ ಘನ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು, ಚಿಂತಾಮಣಿ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಸಾಹೇಬ್ರೆ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ಸುದೀರ್ಘ ಅನುಭವಿಗಳು ಹಾಗೂ ಮಂಡಳಿಯ ಅಧ್ಯಕ್ಷರಾದಂಥ ಅಸಗೋಡು ಜಯಸಿಂಹರವರೇ, ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ನವೀನ್ ಭಟ್ ಅವರೇ, ತಾಲೂಕಿನ ಮಹಾಸಭಾದ ಅಧ್ಯಕ್ಷರಾದಂಥ ಎನ್ ಕೃಷ್ಣ ಅವರೇ, ಜಗದೀಶ್ ರಾವ್ ಅವರೇ, ವೇದಿಕೆಯಲ್ಲಿರ್ತಕ್ಕ ಮಂಡಳಿ ಮೂರು ಪ್ರಮುಖ ಯೋಜನೆಗಳಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಅದನ್ನ ತಾಲೂಕುವಾರು, ಜಿಲ್ಲಾವಾರು ನೈಜ ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಸೇವೆಯನ್ನು ಒದಗಿಸೋದಕ್ಕೆ ಕಾರ್ಯಪ್ರವೃತ್ತವಾಗಿದೆ. ಅದರ ಭಾಗವಾಗಿ ಇವತ್ತು 30 ಫಲಾನುಭವಿಗಳಿಗೆ ಸುಮಾರು 60 ಲಕ್ಷ ಮೌಲ್ಯದ ಸವಲತ್ತುಗಳನ್ನ ಇಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೇವೆ. ನಾನಾಗ್ಲೇ ಹೇಳಿದಂತೆ ಘನ ಸರ್ಕಾರ ಎಲ್ಲ ವರ್ಗಗಳಿಗೆ, ಆ ವರ್ಗಗಳ ತಳಮಟ್ಟದ ಫಲಾನುಭವಿಗಳಿಗೆ ಅವರಿಗೆ ಆರ್ಥಿಕ ಸಬಲೀಕರಣವನ್ನಾಗಿ ಮಾಡಲಿಕ್ಕೆ ಯೋಜನೆಗಳನ್ನು ರೂಪಿಸಿದೆ. ಜಿಲ್ಲಾಧಿಕಾರಿಯಾಗಿ ಮಾನ್ಯ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ಎಲ್ಲ ನಿಗಮಗಳಲ್ಲಿ ಇರ್ತಕ್ಕಂಥ ಅರ್ಹರನ್ನ ಗುರುತಿಸಿ ಅವರಿಗೆ ನೈಜವಾಗಿ ಶಕ್ತಿ ತುಂಬುವಂತ ಒಂದು ಕೆಲಸವನ್ನ ಜಿಲ್ಲಾಡಳಿತದ ಮೂಲಕ, ನಮ್ಮೆಲ್ಲ ನಿಗಮಗಳ ಮೂಲಕ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಯಾರ್ಯಾರು ಇವತ್ತು ಸವಲತ್ತುಗಳನ್ನ ತೆಗೆದುಕೊಂಡಿದ್ದೀರಾ, ತಮಗೆ ಶ್ರೇಯ ಉಂಟಾಗ್ಲಿ, ಆ ಒಂದು ಕೆಲಸದಲ್ಲಿ, ಆ ಒಂದು ಕಾಯಕದಲ್ಲಿ ತಾವು ಸಫಲರಾಗ್ಲಿ ಅಂತ ಹೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತಾ, ಈ ರೀತಿಯ ಮೌಲ್ಯಯುತ ಕಾರ್ಯಕ್ರಮಗಳು ಸದಾ ನಡೀಲಿ ಅಂತ ಹೇಳ್ತಾ, ಮಂಡಳಿಯ ಯೋಜನೆಗಳು ಕೂಡ ಬಹಳ ಮೌಲ್ಯಯುತವಾಗಿದ್ದಾವೆ. ಅದರಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಶಿಷ್ಯ ವೇತನವನ್ನ, ಸ್ಕಾಲರ್ಶಿಪ್ಸ್ ಅನ್ನ ಕೊಡುವಂತದ್ದು, ಈ ರೀತಿ ಆರ್ಥಿಕ ಚಟುವಟಿಕೆಗಳಿಗೆ ಸ್ವಉದ್ಯೋಗ ಸಾಲವನ್ನ ಕೊಡ್ತಕ್ಕಂಥದ್ದು, ಅದೇ ರೀತಿ ಪ್ರೋತ್ಸಾಹ ಧನವನ್ನ ವಿದ್ಯಾರ್ಥಿಗಳಿಗೆ ಕೊಡಿಸಿ, ನನಗೆ ನನ್ನ ಅವಕಾಶಕ್ಕೆ ವಂದಿಸಿ, ಸರ್ವರಿಗೂ ಕೂಡ ವಂದಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು.